ಸಮಾಜಕ್ಕೆ ಸದಾ ಏನಾದರೂ ನೀಡುತ್ತಿರಬೇಕು ಎಂದು ಹಂಬಲಿಸುವ ಸೇವಾ ಮನಸ್ಸಿನ ಯುವಕರ ಒಗ್ಗೂಡುವಿಕೆಯಿಂದ ಆರಂಭವಾದ ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ ಕೆಲವೇ ದಿನಗಳಲ್ಲಿ 8ನೇ ವರ್ಷದ ಪಾದಾರ್ಪಣೆಗೈಯಲಿದ್ದು, ಆ ಪ್ರಯುಕ್ತ ಸೇವಾ ಕಾರ್ಯವಾಗಿ ಬೆಳ್ತಂಗಡಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡಲಾಯಿತು. ರಾಜಕೇಸರಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಕಾರ್ತಿಕ್ ರವರ ನೇತೃತ್ವದಲ್ಲಿ ನಡೆದ ಸೇವಾ ಕಾರ್ಯಕ್ಕೆ ರಾಜಕೇಸರಿಯ ಸಂಸ್ಥಾಪಕರಾದ ದೀಪಕ್ ಜಿ ಚಾಲನೆ ನೀಡಿದ್ರು. ತಾಲೂಕು ಆರೋಗ್ಯಾಧಿಕಾರಿ ಕಚೇರಿಯ ಕಾರ್ಯಕ್ರಮ ಸಂಯೋಜಕರಾದ ಅಜಯ್ ಸಂಘಟನೆಗೆ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಸ್ಟಾಫ್ ನರ್ಸ್ಗಳಾದ ಪೂರ್ಣಿಮಾ, ವನಿತಾ, ಗ್ರೂಪ್ ಡಿ ನೌಕರರಾದ ಉಮೇಶ್, ರಾಜಕೇಸರಿ ಸಂಘಟನೆಯ ತಾಲೂಕು ಸಂಚಾಲಕರಾದ ರಾಜೇಶ್, ಕಾರ್ಯದರ್ಶಿಯಾದ ಉಮೇಶ್, ನಾಗೇಶ್ ಬಿ, ಸಂದೇಶ್, ವಿಶ್ವನಾಥ್, ಸಂಪತ್, ಗಣೇಶ್ ಮೊದಲಾದವರು ಉಪಸ್ಥಿತರಿದ್ದರು.
ರವಿ ಡಿ ಚನ್ನಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿರುವ ಎಲ್ಲ ಅಡ್ಮಿಷನ್ ಆಗಿರುವಂಥ ಪೇಷಂಟ್ಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಅವರ ಬರ್ತ್ಡೇಯನ್ನು ಆಚರಿಸಿದಂಥ ಅಖಿಲ ಕರ್ನಾಟಕ ರಾಜಕೇಸರಿ ತಂಡ ನಮ್ಮ ಜೊತೆ ಇತ್ತು. ಇವತ್ತು ಕೂಡ ಅವತ್ತೊಂದು ಅವತ್ತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಮಗೆ ಒಂದು ಟೀಮ್ ಬರ್ತಿದೆ, ಕಾಯಕಲ್ಪ ಟೀಮ್ ಬರ್ತಿದೆ, ನಮ್ಮ ಹಾಸ್ಪಿಟಲ್ ವಿಸಿಟ್ ಮಾಡ್ತಿದ್ದಾರೆ. ಸೊ ಸ್ವಚ್ಛತೆಗೆ ಆದ್ಯತೆ ಕೊಡ್ತಾರೆ ಅವರು. ಸೊ ನಮ್ಮ ಹಾಸ್ಪಿಟಲ್ ಸುತ್ತಮುತ್ತ ಸ್ವಲ್ಪ ಕ್ಲೀನ್ ಮಾಡ್ಬೋದು ಅಂತ ಕೇಳಿದಾಗ ಅಖಿಲ ಕರ್ನಾಟಕ ರಾಜಕೇಸರಿ ತಂಡದವರು, ದೀಪಕ್ ಜಿ ಆಗಿರ್ಬೋದು, ಅವರೆಲ್ಲ ಸದಸ್ಯರು ಒಪ್ಪಿಕೊಂಡು ಇವತ್ತು ನಮ್ಮ ಆಸ್ಪತ್ರೆ ಮುಂಭಾಗ ಹಾಗೂ ಹಿಂಭಾಗದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಸೊ ನಿಮ್ಮ ಸಹಕಾರ ಮುಂದೆ ಕೂಡ ಹೀಗೆ ನಮ್ಮ ಜೊತೆ ಇರಲಿ ಅಂತ ಮತ್ತೊಮ್ಮೆ ಕೇಳಿಕೊಳ್ತಾ, ನಮಗೆಲ್ಲರಿಗೂ, ನಿಮಗೆ ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.